ನಮ್ಮ ಹಳ್ಳಿ ಕಡೆ ಪರಿಸ್ಥಿತಿ ಯಾವ ಥರ ಆಗೈತೆ ಅಂತಂದರೆ, ಒಕ್ಕಣೆ ಮಾಡೋಕ್ಕಾಗಲಿ, ಕುಯ್ಲ್ಗಾಗಲಿ, ಯಾವುದೇ ಒಂದು ಹೂ ಕುಯ್ಯೋಕ್ಕಾಗಲಿ, ತರಕಾರಿಗಾಗಲಿ ಲೇಬರ್ಸೇ ಸಿಗ್ತಾಯಿಲ್ಲ. ಆ ಥರ ಕಷ್ಟ ಆಗೋಗದೆ. ಅದು ಯಾವಾಗ ಸಿಗ್ತಾರೆ ಅವರು, ಆ ಟೈಮಲ್ಲಿ ಈ ಥರ ಕೆಲಸಗಳನ್ನ ನಾವು ಮುಗಿಸ್ಕೋಬೇಕು. ದುಡ್ಡು ಕೊಡ್ತೀನಿ ಅಂತಂದರೂ ಸಿಗಲ್ಲ ಈಗ. ಒಂದು ಟೈಮಲ್ಲಿ ಕೆಲವು ಹಳ್ಳಿ ಜನಕ್ಕೆ, ತುಂಬ ಜನಕ್ಕೆ ಗೊತ್ತಿರ್ತದೆ. ಯಾಕೆಂತಂದರೆ ನಾವು ಅನುಭವಿಸಿರುವಂಥ ಒಂದು ನೈಜತೆ ಹೇಳ್ತಾ ಇರೋದು. ಬರೀ ಬಾತ್ನನ್ನ ಕೊಡ್ತಾರೆ ಅಂತ ಅಂದ್ಬಿಟ್ಟು ಹೋಗ್ತಿದ್ದೋ. ಆಗ ನೈಟು ಅಂತಂದರೆ ಈ ಥರ ಮಿಷಿನೂ ಇಲ್ಲ, ರೋಣ್ಗಲ್ಲು, ಮಾಮೂಲಿ ಏನು ರಾಗಿನ ಒಕ್ಕಣೆ ಮಾಡ್ತಿದ್ದೋ ನಾವು ಕಣದಲ್ಲಿ, ಆ ಥರ ರೋಣ್ಗಲ್ಲಲ್ಲಿ ಭತ್ತ ಬಡಿಯೋದು. ಬಾತ್ನನ್ನ ಮಾಡ್ತಾರೆ ಅಂತಂದರೆ ನಮ್ಗೆ ಅದೇ ದೊಡ್ಡ ಖುಷಿಯಾಗ. ಇವಾಗ ಅನ್ನ ಅಲ್ಲ, ಹಣ ಕೊಡ್ತೀನಿ ಅಂತಂದರೂ ಸಿಗಲ್ಲ ಈಗ. ಈಗ ಬರೀ ಕುಯ್ಲಲ್ದೆ, ಕುಯ್ಲು ಒಂದು 15 ಕುಂಟೆ ಅಲ್ವಾ ಇದು, ಅದಕ್ಕೆ ಒಂದು 15,000 ಖರ್ಚಾಗದೆ. ಈಗ ಮಿಷಿನು ಕೊಡೋದು ಮತ್ತು ತೂರಕ್ಕೆ ಇದಕ್ಕೆಲ್ಲ ಲೇಬರ್ಸ್ ಬೇಕು. ಅದಲ್ಲದೆ ಅಂದರೆ ಸಣ್ಣ ಪುಟ್ಟದಾಗಿ ಬೆಳ್ಕೊಳ್ಳೋದಲ್ವ ಒಂದು 15 ಕುಂಟೆ, 20 ಕುಂಟೆ, ಈ ಥರ ಬೆಳ್ಕೊಂಡು ಒಂದು ಆಳುಗಳು ಕಾಳು ಸಿಗದೆ ಎಷ್ಟು ಕಷ್ಟಪಡ್ತಾರೆ ಅಂತಂದರೆ ಹಳ್ಳಿ ಕಡೆ ತುಂಬ ಕಷ್ಟಪಡ್ತಾರೆ. ಆಮೇಲೆ ಊರು ಪಕ್ಕ ಪಕ್ಕ ಇದ್ದರೆ ಜಮೀನು ಕಮ್ಮಿ ಇರ್ತವೆ, ಈ ಥರ ಕಷ್ಟಪಡ್ತೀವಿ. ಅಂದರೆ ಈಗ ಒಂದು 10 ಎಕರೆ, 15 ಎಕರೆ, 20 ಎಕರೆ ಈ ಥರ ಏನಾರ ಈ ಭತ್ತ ಬೆಳೆಗಾರರಿದ್ದರೆ ಏನು ಮಾಡ್ತಾರೆ ಅಂತಂದರೆ ಪೂರ್ತಿ ಮಿಷಿನ್ ವರ್ಕು ಅವ್ರದ್ದೆಲ್ಲ. ಹೋದ ವರ್ಷ ಸಣ್ಣ ಭತ್ತ ಬಂದು 2900, 3000 ತನಕ ಇತ್ತು. ಈ ವರ್ಷ 2200. ದಪ್ಪಕ್ಕೆ ಆದರೆ ಈ ಜಯ ಭತ್ತ 64 ಇವು ಭತ್ತ ಎಲ್ಲ ಅವು ಮಾಮೂಲಿ 2000, 1800, 1900 ಹಿಂಗೆ ತಗೋತಾ ಇದ್ದಾರೆ. ರೇಟ್ ಇಲ್ಲ ಈ ಸಲ, ಬಿದ್ದೋಗೈತೆ. ಮಾಮೂಲಿ ಯಾವ ಥರ ನೀವು ಅಂಗಡಿಗಳ್ಗೆ ಹೋದ್ರೆ ಮಾತ್ರ ಸಣ್ಣಕ್ಕಿ ಇದು ಸ್ಟೀಮು ಹಂಗೆ ಹಿಂಗೆ ಆ ಕಂಪ್ನಿ ಈ ಕಂಪ್ನಿ ನಾನಾ ಥರ ಕಂಪ್ನಿ ಹೆಸ್ರು ಇಟ್ಕೊಂಡು ಅವರು ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ. ಮಿನಿಮಮ್ಮು ಒಂದು 25ರಿಂದ 26 ಕೆಜಿ ಇರೋ ಬ್ಯಾಗು 1500, 1400, 2000, 2500 ಹಿಂಗೆಲ್ಲ ಇರ್ತವೆ. ಸುಮಾರು 10 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ಮುಗ್ದದ್ದು 11:30. ಈ ಸುಂಕೆಲ್ಲ ಮೈಗೆಲ್ಲ ತುಂಬ್ಕೊಬಿಡ್ತದೆ. ಸ್ನಾನ ಮಾಡದೆ ಮನಿಕಂದ್ರೆ ಮೈಯೆಲ್ಲ ಕೆರ್ಕೊಳ್ಳೋಂಗಾಗುತ್ತೆ. ಅದು ಬೆಳಿಗ್ಗೆ ಟೈಮ್ ಆದರೆ ಇನ್ನೂ ಕಷ್ಟ. ಆ ಬಿಸಿಲು, ಆ ಧೂಳು, ಸಿಕ್ಕಾಬಟ್ಟೆ ಗಾಬ್ ಬರ್ತದಲ್ಲ, ಈ ಗಾಬ್ ಬಡಿಬೇಕಾದ್ರೆ ಎಲ್ಲ ಮೂಗೆಲ್ಲ ಮಾಮೂಲಿ ಟವಲು ಏನಾರ ಕಟ್ಕೊಂಡಿರ್ಬೇಕು. ಭತ್ತದ ರೇಟ್ ಈಗ ಇಷ್ಟೊಂದು ದಾರಿ ಕಮ್ಮಿ ಆಗದೆ, ಆದರೆ ಅದನ್ನು ಎಲ್ಲ ತಗೊಂಡೋಗಿ ಸ್ಟಾಕ್ ಮಾಡ್ಕೊಂಡು ದುಡ್ಡು ಯಾರು ಮಾಡ್ಕೋತಾರೋ ಮಾತ್ರ ಗೊತ್ತಿಲ್ಲ. ಅವೆಲ್ಲ ಲೆಕ್ಕ ಹಾಕಂದ್ರೆ ಏನು ಯಾವ ಲಾಭನೂ ಸಿಗಿಕ್ಕಿಲ್ಲ. ಆದ್ರೂ ಹುಲ್ಲು ಉಳಿತದಲ್ಲ ರಾಸ್ಗೆ, ಎಮ್ಮೆ ದನ ಕಟ್ಟಾಕಂದಿದ್ರೆ ಹುಲ್ಲು ಉಳಿತದೆ, ಹೆಂಗೋ ರಾಸ್ಗೆದು ಹುಲ್ಲಾಯ್ತದೆ ಅನ್ನೋ ಕಾರಣಕ್ಕೋಸ್ಕರ ಇಷ್ಟು ಶ್ರಮಪಟ್ಟು ಬೆಳೆ ಮಾಡ್ತಾರೆ. ಯಾಕೆಂತಂದರೆ ಮೊದಲೆಲ್ಲ ಸಿಕ್ಕಾಪಟ್ಟೆ ಎಲ್ಲ ಊರಲ್ಲಿ ಒಸಿ ದನ ಇರ್ತಿದ್ವಾ, ಮನೆಗೆ ಒಂದು ಜೊತೆ ಇರ್ತಿದ್ವ. ಈಗೆಲ್ಲ ಟ್ಯಾಕ್ಟ್ರು, ಒಂದು ಎರಡು ಮೂರು ಜೊತೆ ಇರ್ತವೆ ಒಂದು ಚಿಕ್ಕ ಚಿಕ್ಕ ಊರಲ್ಲೂ. ಅಂದರೆ ಕೂಲಿಗೆ ಹೋಗೋ ಏರ್ನೆತ್ತು ಮಾತ್ರ ಇರ್ತವೆ. ಈ ಮಾಮೂಲಿ ಅವ್ರ ಹೊಲವ ಅವ್ರು ಉತ್ಕೊಳ್ಳೋಕೆ ಅಂತ ಮೊದಲು ಮಡಿಕತ್ತಿದ್ರಲ್ಲ, ಆ ಥರ ಎಲ್ಲ ಈಗ ಯಾರು ಮಡಗಿಲ್ಲ ರಾಸ್ಗಳ. ಈಗೆಲ್ಲ ಎಮ್ಮೆಗಳೇ ಜಾಸ್ತಿ, ಇಲಾತಿ ಹಸ ಜಾಸ್ತಿ. ಡೈರಿಗೆ ಹಾಲು ಹಾಕೊಳ್ಳೋದು, ಎಮ್ಮೆಲಿ ಬೆಣ್ಣೆ ಮಾಡ್ಕೊಳ್ಳೋದು. ಮಾಮೂಲಿ 150 ರೂಪಾಯಿ ಸೇರು ಬೆಣ್ಣೆ. ಹಳ್ಳಿ ಕಡೆ ಮಾತ್ರ ಪ್ಯೂರ್ ಇರ್ತದೆ ಬೆಣ್ಣೆ ಮಾತ್ರ. ಯಾರ ಮನೆಯೂ ಬಿಡಿಗಿಲ್ಲ, ಎಲ್ಲ ಸುತ್ಕೊ ಬಂದು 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 1 ಸೇರು, 2 ಸೇರು, 3 ಸೇರು ಹಿಂಗೆಲ್ಲ ಇಕ್ಕಿಸ್ಕೊ ಹೊಂಟೋಯ್ತಾರೆ ಮಾತ್ರ. ಇವತ್ತು ಆಳಿನ ಕೂಲಿ ಮಾಮೂಲಿ ಎಲ್ಲ ಈ ಒಂದು ಏರ್ನೆತ್ತಿ ಆಗಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡು. ಭತ್ತದ ರೇಟ್ ಮಾತ್ರ ಡೌನ್ ಆಗದೆ. ಗದ್ದೆಲಿ ಅಕ್ಕಿ ಅರ್ಧ, ತೋಡ ಅರ್ಧ ತಿನ್ಕೊಂಡಿರ್ತವೆ. ಹಿಂಗೆ ಮಿಷಿನು ಕೊಡಬೇಕಾದ್ರೆ ಸುಮಾರು ಭತ್ತ ಹೊಂಟೈತದೆ, ಹುಲ್ಲಿನ ಜೊತೆನೂ ಎಷ್ಟೋ ಭತ್ತ ಹೊಂಟೈತದೆ. ಇನ್ನು ಉಳ್ಕೊಂಡದ್ದು ರೈತರಿಗೆ ಮಾರೋಕ್ಕಾಗಲಿ, ಮನೆಗೆ ಮಡಿಕೊಳ್ಳೋಕ್ಕಾಗಲಿ. ಕೊಟ್ಟಿಗೆ ಗೊಬ್ಬರ ಅನ್ನೋದಕ್ಕಿಂತ ಹೆಚ್ಚಾಗಿ ಈಗೆಲ್ಲ ಪೂರ್ತಿ ಉಪ್ಪು, ಕಾಳುಪ್ಪು ಅಂದರೆ ಅದನ್ನು ಗೊಬ್ಬರ ಅಂತಾರೆ ಕೆಲವು ಕಡೆ. ನಮ್ಮ ಕಡೆ ಎಲ್ಲ ಉಪ್ಪು ಅನ್ನೋದು ಉಪ್ಪಾಕೆ ಇವತ್ತೆಲ್ಲ ಜಾಸ್ತಿ ಎಲ್ಲ ಯಾವುದೇ ಬೆಳೆ ಆದರೂ ಬೆಳೆಯೋದು. ಸುಮ್ಮನೆ ಸಣ್ಣಕ್ಕಿ ದಪ್ಪಕ್ಕಿ ಅನ್ಕೊಳ್ಳೋದು, ಯಾವುದ್ರಲ್ಲೂ ಏನು ಅಂಥ ಪೌಷ್ಟಿಕಾಂಶತೆ ಏನು ಇರಲ್ಲ. ಏಕೆಂತಂದರೆ ಹಿಂದೆ ಇನ್ನೂ ಈ ದೊಡ್ಡಿ ಭತ್ತ ಅಂತ ಬಿಡ್ತಿದ್ರು, ಕೆಂಪಗಿರೋದು. ಸಾಲು ರಾಗಿ ಹೆಂಗೆ ಬಿಡ್ತಾರೋ ಹಂಗೆ ದೊಡ್ಡಿ ಭತ್ತ ಅಂತ ಬಿಡ್ತಿದ್ರು. ಅವು ನೋಡಬೇಕು, ಅವೆಲ್ಲ ಮತ್ತೆ ಬಂದೇ ಬರ್ತವೆ. ಹಿಂದ್ಲ ಕಾಲಕ್ಕೆ ಜನ್ರೇಷನ್ನು ಈಗೇನೇ ಫಾಸ್ಟಾಗಿ ಬೆಳೀತಾಯಿದ್ರು ಹಿಂದ್ಲ ಕಾಲಕ್ಕೆ ಅಡಿಕ್ಟ್ ಆಗ್ತಾರೆ. ಏಕೆಂತಂದರೆ ಅವು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಅಂದ್ಬಿಟ್ಟು ಈ ದೊಡ್ಡಿ ಭತ್ತ, ನವಣೆ ಇವೆಲ್ಲ ಆ ಕಾಲಕ್ಕೆ ಹೋಗೇ ಹೋಗ್ತಾರೆ ಒಂದಲ್ಲ ಒಂದಿನ ಜನರು. ಆದರೂ ನಮ್ಮ ಹಳ್ಳಿ ಜೀವನ ತುಂಬ ಕಷ್ಟ ಐತೆ. ದಿನಕ್ಕೆ 500, 600, 800 ಸಂಪಾದನೆ ಮಾಡಿದ್ರೂ ಏನೋ ತಕ್ಕ ಮಟ್ಟಕ್ಕೆ ಜೀವನ ತಳ್ಕೊ ಹೋಗ್ಬೋದು ಅಷ್ಟೇ. Thank you.